ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದಲ್ಲಿ ಒಂದು ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಏನು ಕಾಕ ಗ್ಯಾರಂಟಿ, ನೀ ಯಾವ್ದು ಗ್ಯಾರಂಟಿ ತಗೊಂಡು ಬಂದಿ ಅಂತಂದಿರ್ಬೇಕು. ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದ್ರೆ ಅದು ಗ್ಯಾರಂಟಿ, ಮೋದಿ ಸರ್ಕಾರ ಬಂದ್ರೆ ಅದು ಗ್ಯಾರಂಟಿ, ಕರ್ನಾಟಕದಲ್ಲಿ 5 ಗ್ಯಾರಂಟಿ. ಆದರೆ ಇಲ್ಲಿ ಒಂದು ನೋಡ್ರಿ, ಕರ್ನಾಟಕ ರಾಜ್ಯದ ಮಹಾಜನತೆ 7 ಕೋಟಿ ಜನತೆಗೆ ಮಹಾ ಗ್ಯಾರಂಟಿ. ಅದು ಯಾವ ಗ್ಯಾರಂಟಿ ಅಂತೀರಿ? ನಾನು ಕಳೆದ ಒಂದು ತಿಂಗಳ ಹಿಂದೆ ಹೇಳಿದ್ದೆ, ಕರ್ನಾಟಕ ರಾಜ್ಯದಲ್ಲಿ ಸತ್ಯ ಸುದ್ದಿಯನ್ನು ಬಿತ್ತರಿಸುವಂಥ, ಖಚಿತ ಮಾಹಿತಿ ನೀಡುವಂಥ, ಭಾವನಾತ್ಮಕ ಸಂಬಂಧ ಇಟ್ಕೊಂಡಂಥ, ಭಾವ್ಯಕ್ಯತೆ ಸಾರುವಂಥ ನಿಶ್ಚಿತ ಮತ್ತು ಖಚಿತ ಸುದ್ದಿಯೊಂದಿಗೆ ನಮ್ಮ ಸಹೋದರಿ ರಾಧಾ ಹಿರೇಗೌಡರ ಎಲ್ಲಿ ಮಾಯ ಆಗ್ಯಾಳ, ರಾಧಾ ಹಿರೇಗೌಡರು ಎಲ್ಲಿ ಮಾಯ ಆಗ್ಯಾಳ ಅಂತ ಹೇಳಿದ್ನಿ. ರಾಧಾ ಹಿರೇಗೌಡರು ಯಾಕೆ ಅಖಾಡ ಇಳಿಯಾಕ ತಯಾರಿಲ್ಲ? ಎಷ್ಟೋ ಚಾನಲ್ಗಳು ನೋಡಿ ನೋಡಿ ಜನ ಬ್ಯಾಸತ್ತು ಹೋಗ್ಯಾರ, ಟಿವಿಗಳನ್ನು ಬಂದ್ ಮಾಡ್ಯಾರ, ಕೇಬಲ್ ಆಪ್ರೇಟರ್ಗೆ ಹೇಳ್ಯಾರ ನಮ್ಮದು ಬಂದ್ ಮಾಡಪ್ಪ, ನಾವು ತಿಂಗಳ ಕೊಡಂಗಿಲ್ಲ. ಯಾಕೆ ಅನ್ನಕತ್ತಿದ್ರು ಜನ? ಭ್ರಮ ನಿರಸನೆಗೊಂಡಿದ್ರು. ಏನು ಬಟನ್ ಒತ್ತಿದ ತಕ್ಷಣ ರುಬುದ ರುಬುದು ರುಬುದ ರುಬು, ಕಿರ್ಚಾಟ ಅರ್ಚಾಟ ಒದರಾಟ, ಕೋಮದಳ್ಳೂರಿ ಆಗಲಬೆ ಈಗಲಬೆ, ಹಿಂದೂ ಮುಸ್ಲಿಂ ಮಂದಿರ್ ಮಸೀದ್ ಬಿಟ್ರೆ ಮತ್ತೇನೈತ್ರಿ? 1000 ವರ್ಷ ಬದುಕಲಿಕ್ಕೆ ಬಂದಿಲ್ಲ. ಇರುವ 3 ದಿವಸದಲ್ಲಿ ಸತ್ಯವನ್ನ ಸಾರಿ ಸತ್ಯದೊಂದಿಗೆ ನನ್ನ ನಡೆ ಅಂಥೇಳಿ ಅಖಾಡಕ್ಕೆ ಇಳ್ದಾಳ ಮಹಾ ಗ್ಯಾರಂಟಿಯೊಂದಿಗೆ. ಅದೇ ಗ್ಯಾರಂಟಿ ನ್ಯೂಸ್ ಚಾನಲ್ ಇವತ್ತು ರಾಧಾ ಹಿರೇಗೌಡರ್ ಲಾಂಚ್ ಮಾಡ್ಯಾಳ, ಲೋಕಾರ್ಪಣೆ ಮಾಡ್ಯಾಳ. ಎಲ್ಲ ಜನತೆಗೆ ಇವತ್ತು ಒಂದು ಸಿಹಿ ಸುದ್ದಿ ಕೊಡಾಕತ್ತೀನಿ, ಯುಗಾದಿ ಬಂಪರ್ ಕೊಡುಗೆ. ಈ ರಾಧಾ ಹಿರೇಗೌಡರ್ ಯಾವಾಗಲೂ ಸೆಕ್ಯುಲರ್ವಾದಿ, ಜಾತ್ಯತೀತವಾದಿ, ಎಡ ಇಲ್ಲ ಬಲ ಇಲ್ಲ, ಯಾವ ಧರ್ಮ ಇಲ್ಲ, ಯಾವ ಪಂಗಡ ಇಲ್ಲ, ಎಲ್ಲರನ್ನ ಸಮಾನತೆಯ ವೇದಿಕೆ ಮೇಲೆ ಕರೆದುಕೊಂಡು ಹೋಗಿ ಭ್ರಷ್ಟರ ವಿರುದ್ಧ ಹೋರಾಟ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ನೆಲಜಲ, ಈ ಭೂಮಿ, ಈ ಆಕಾಶ, ಈ ಪ್ರಾಂತ, ಈ ನಮ್ಮ ಎಲ್ಲ ಜನತೆಗೆ ಒಂದು ಸತ್ಯದ ಕಡೆ ನನ್ನ ನಡೆ ಅಂಥೇಳಿ ತಿಳಿದು ಇವತ್ತು ನಮ್ಮ ಸಹೋದರಿ ಅಖಾಡ ಕೇಳ್ದಾಳಲ್ರಿ. ಆ ಸಹೋದರಿಗೆ ಈಗ ಸ್ವಾಗತ ಮಾಡಬೇಕು. ಅದರಲ್ಲೂ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಮಹಾಜನತೆ ಪ್ರತಿ ತಾಲೂಕಿನಲ್ಲಿ 25,000ದಿಂದ 30,000 ಜನ ಇವತ್ತು ಅಭಿಮಾನಿ ಬಳಗಗಳನ್ನು ಹೊಂದಿರುವಂಥ ಇದೇ ರಾಧಾ ಹಿರೇಗೌಡರ್ ಎಷ್ಟು ದಿವಸದಿಂದ ಮಾಯ ಆಗಿದ್ದಳು ಅಂತೇಳಿ ಇದ ಕಡಕ ಜವಾರಿ ಕಾಕಾಗ ಫೋನ್ ಮಾಡಿ ಕೇಳಿದ್ರಲ್ರಿ.
ನಾನು ನೇರವಾಗಿ ಆ ತಂಗಿನ ಭೇಟಿ ಆದ್ನಿ. ಭೇಟಿ ಆದ ತಕ್ಷಣ ಮಾತುಕತೆ ನಡೆಸಿದ್ನಿ. ಆಕೆಗೆ ಒಂದು ಸಲಹೆ ಕೊಟ್ಟಿದ್ನಿ, ತಂಗಿ ನೀನು ಮಾಯ ಆಗಬೇಡ, ಜನ ನನ್ನ ಕೇಳಾಕತ್ತಾರ, ನಿನ್ನ ಅವಶ್ಯಕತೆ ಈಗ ಬಹಳ ಜ್ವಲಂತ ಸಮಸ್ಯೆಗಳಿಗೆ ನಿನ್ನ ಅವಶ್ಯಕತೆ ಐತಿ, ನೀನು ಅಖಾಡ ಇಳಿಬೇಕು, ನೀನು ಜ್ವಲಂತ ಸಮಸ್ಯೆಗಳನ್ನ ಜನರಿಗೆ ಕಿವಿ ಮುಟ್ಟುವಂತೆ ಹೇಳಬೇಕು. ಇವತ್ತು ಎತ್ತ ಸಾಗ್ತಾ ಇದ್ದೀವಿ, 4 ದಿವಸದ ಸಂತೆ, 3 ದಿವಸದ ಜೀವನ, ಇದಕ್ಕೆಲ್ಲಕ್ಕೂ ತಿಲಾಂಜಲಿ ಹೇಳುವ ಸಲುವಾಗಿ ಇವತ್ತು ಅದೇ ರಾಧಾ ಹಿರೇಗೌಡರ ಗ್ಯಾರಂಟಿ ನ್ಯೂಸ್ ಚಾನಲ್ ಮುಖಾಂತರ ನಿಮಗೆ ಭದ್ರ ಬುನಾದಿಯ ಗ್ಯಾರಂಟಿ ಕೊಡಾಕ ಬಂದಾಳ. ಆ ತಂಗಿಗೆ ಸಪೋರ್ಟ್ ಮಾಡ್ತೀರಿ? ಕರ್ನಾಟಕದ ಮಹಾಜನತೆ, ನೀವು ವಿಶಾಲ ಮನೋಭಾವನೆಯವರು, ಬಹಳಷ್ಟು ಹೃದಯವಂತರು, ಕರೆದು ಮಾತನಾಡಿಸುವವರು, ಹಸಿದವನಿಗೆ ಅನ್ನ ನೀಡಿದವರು, ಅರಸಿ ಬಂದವನಿಗೆ ಆಸರೆ ನೀಡಿದವರು. ಸ್ವಲ್ಪ ಏನಾದರೂ ತೊಂದರೆ ಆದರೆ ತಕ್ಷಣ ಕೂಡಿ ಸುಖ ದುಃಖ ವಿಚಾರ ಮಾಡುವಂಥ ಮಹಾಪುಣ್ಯವಂತ ಮಹಾಜನತೆ ಕರ್ನಾಟಕದ್ದು. ಈ ತಂಗಿಗೆ ಒಂದು ಸಪೋರ್ಟ್ ಮಾಡ್ರಿ. ಅದು ಯಾವ ಗ್ಯಾರಂಟಿ? ಖಚಿತ ಗ್ಯಾರಂಟಿ, ಸತ್ಯದ ಗ್ಯಾರಂಟಿ, ಯಾರನ್ನು ಬಿಡುವುದಿಲ್ಲ, ಅನ್ಯಾಯದ ವಿರುದ್ಧ ಹೋರಾಟ, ಎಲ್ಲಿ ಭ್ರಷ್ಟತನ ನಡೀತೈತಿ ಅಲ್ಲಿ ಇದೇ ಅಖಾಡಕ್ಕೆ ಇಳಿತಾಳ ಇವಳೇ ರಾಧಾ ಹಿರೇಗೌಡರು. ಹಳೆ ಕಾಲದಲ್ಲಿ ನೀವು ವಿಚಾರ ಮಾಡ್ತಿರ್ಬೋದು, ಬಲಿಷ್ಠ ಭಾರತದಲ್ಲಿ ಎಂತಿಂಥ ಗಟ್ಟಿ ಧ್ವನಿ ಇದ್ದವರು ಬಹಳಷ್ಟು ಜನ ತಮ್ಮ ಸಿದ್ಧಾಂತಗಳನ್ನು ಹೇಳಿಕೊಳ್ಳಲಾರದಂಥ ಪರಿಸ್ಥಿತಿ ಬಂದಾಗ, ಆದರೆ ಆ ಸಿದ್ಧಾಂತವನ್ನು ಎತ್ತಿ ಹಿಡಿಯುವ ಸಲುವಾಗಿ ಪತ್ರಿಕಾ ಮೌಲ್ಯವನ್ನು ತುತ್ತ ತುದಿಗೆ ತಂದು ಸತ್ಯವನ್ನು ಹೇಳಲಿಕ್ಕೆ ಬರಾಕತ್ತಾಳ ತಂಗಿ ರಾಧಾ ಹಿರೇಗೌಡರು. ಇವತ್ತಾಕಿಗೆ ಸಪೋರ್ಟ್ ಮಾಡ್ತೀರಿ? ಆಕೆ ಯಾರೂ ಅಲ್ಲ, ನಿಮ್ಮ ನಮ್ಮೆಲ್ಲರ ತಂಗಿ, ಮನೆ ಮಗಳು, ಎಲ್ಲರಿಗೂ ಸಹೋದರಿ, ಎಲ್ಲರಿಗೂ ಮಹಾತಾಯಿ ಭುವನೇಶ್ವರಿ ಚಾಮುಂಡೇಶ್ವರಿ ಆಶೀರ್ವಾದದೊಂದಿಗೆ ಮಹಾಲಕ್ಷ್ಮಿಯಾಗಿ ಮನೆ ಬೆಳಗಾಕ ಬರಾಕತ್ತಾಳ. ಇವತ್ತು ಆಕೆಯ ಧ್ವನಿ ನಿಮ್ಮ ಮನೆಯಾಗ ಬರ್ಬೇಕಲ್ರಿ. ಆಕೆಯ ಧ್ವನಿ ನಿಮ್ಮ ಮನೆಯಲ್ಲಿ ಬಂದ ತಕ್ಷಣ ನಿಮಗೆ ಉಲ್ಲಾಸ ಆಗತೈತಿ. ಆಕೆನ ನೋಡಿದ ತಕ್ಷಣ ನಿಮಗೆ ಪ್ರೀತಿ ಹುಡ್ತೈತಿ. ಮತ್ತೆ ಬಂದಾಳ ನನ್ನ ತಂಗಿ, ನನ್ನ ಮನೆ ಮಗಳು, ಸತ್ಯದ ಕಡೆ ಹೇಳಾಕ ಬಂದಾಳ. ಆಕೆಗೆ ನಾವು ಸಪೋರ್ಟ್ ಮಾಡಬೇಕು. ಆಕೆಯ ಚಾನಲ್ ಇವತ್ತು ರಾಜ್ಯಲ್ಲ ದೇಶ ನೋಡಬೇಕು. ಪ್ರತಿ ಮನೆ ಮನೆಯಲ್ಲಿ ಇರುವಂಥ ನಿಮ್ಮ ಮೊಬೈಲ್ಗಳಲ್ಲಿ ಮೂಡಿ ಬರಬೇಕು. ಪ್ರತಿ ಇನ್ನು ಕೆಲವೇ ದಿನಗಳಲ್ಲಿ ಅದು ಸೆಟ್ಲೈಟ್ ಮುಖಾಂತರ ರೂಪಾಂತರಗೊಳ್ತೈತಿ. ಇನ್ನು ಬಟನ್ ಹೊಡೆದ ತಕ್ಷಣ ರಾಧಾ ಬರ್ತಾಳ. ಏನು ತಗೊಂಡ ಬರ್ತಾಳ ರಾಧಾ ಅಂತಿರ್ಬೇಕು. ಎಲ್ಲರಕ್ಕಿಂತಲ ಮಹಾ ಗ್ಯಾರಂಟಿ ತಗೊಂಡ ಬರ್ತಾ ಇದ್ದಾಳ. ಗ್ಯಾರಂಟಿ ಅಂತ ಹೆಸರಿಟ್ಟಾಳ ಚಾನಲ್ಗ. ಅಲ್ಲಿ ಅವರದೇ ಆದಂಥ ಒಂದು ಸಹೋದರತ್ವ ಹೊಂದಿದಂಥ ಒಂದು ಕುಟುಂಬವೇ ಇವತ್ತು ಸತ್ಯ ಹೇಳಾಕ ಬರಾಕತ್ತಾರಂದ್ರ ಇವತ್ತು ಸತ್ಯದ ಸುದ್ದಿ ಬೇಕಲ್ರಿ.
ಏನೇನೋ ಎಮಾರ್ಸಕತ್ತಾರ, ಏನೇನೋ ಬೆಳಗಿನ ಜಾವದಿಂದ ಬಟನ ಹೊಡೆದ ತಕ್ಷಣ ಮತಾಂಧತೆ ಅಮಲ ತಲೆಯಾಗ ಯುವಕರಲ್ಲಿ ಮೂಡಾಕತೈತಿ. ಅದನ್ನು ಎಲ್ಲ ಇವತ್ತು ವಾಶ್ ಮಾಡುವ ಸಲುವಾಗಿ ದೊಡ್ಡ ಡಿಟರ್ಜೆಂಟ್ ಪೌಡರ್ ಬಂದಂಗ ಬರಾಕತ್ತಾಳ ಇದೇ ರಾಧಾ ಹಿರೇಗೌಡರು. ಆ ರಾಧಾ ಹಿರೇಗೌಡರಿಗೆ ಅಚ್ಚುಮೆಚ್ಚಿನ ಪ್ರೀತಿಯಿಂದ ಆಕೆಯ ಚಾನಲನ್ನು ಸದಸ್ಯತ್ವ ಹೊಂದ್ರಿ. ಆಕೆನ ಕರ್ನಾಟಕ ರಾಜ್ಯದಲ್ಲಿ ಆಕೆ ತಂದಂಥ ಈ ಮಹಾ ಗ್ಯಾರಂಟಿಯ ಚಾನಲನ್ನು ಪ್ರತಿ ಮೂಲೆ ಮೂಲೆಗೆ ಪಸರಿಸ್ರಿ. ಇವತ್ತು ಸತ್ಯ ಹೇಳಬೇಕಾಗೈತಿ. ಸತ್ಯ ಎಂದು ಸತ್ತಿಲ್ಲ, ಸತ್ಯ ಎಂದು ಅಡಗಿಲ್ಲ. ಇವತ್ತು ಸತ್ಯವೇ ಸತ್ಯ ಆಗಿ ಉಳಿತೈತಿ. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆಯತನದಿಂದ ಕೆಟ್ಟತನವನ್ನು ಸೋಲಿಸುವಂತಾಳ ಇದೇ ರಾಧಾ ಹಿರೇಗೌಡರು. ಹಂಗಾದ್ರೆ ರಾಧಾ ಹಿರೇಗೌಡರು, ನಾನು ಭೇಟಿಯಾಗಿ ವಿನಂತಿ ಮಾಡಿ ಹೇಳಿದ್ದೆ, ಒಂದು ಸಲಹೆ ಕೊಟ್ಟಿದ್ದೆ. ನನ್ನ ಬಗ್ಗೆ ಒಂದು ಅಪಾರ ಮನೋಭಾವನೆ, ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ನನ್ನ ಸಲಹೆಗೆ ಮನ್ನಣೆ ಕೊಟ್ಟು ಮತ್ತೆ ಅಖಾಡಕ್ಕೆ ಇಳ್ದಾಳ. ಅಖಾಡಕ್ಕೆ ಇಳಿದ ತಕ್ಷಣ ಸ್ವಾಗತ ಮಾಡೋರು ನೀವು, ನೀವೇ ದೇವರುಗಳು ಈಕೆಗೆ. ಈಕೆಯ ಕೈ ಬಲಿಷ್ಠಗೊಳಿಸ್ರಿ, ಈ ಚಾನಲನ್ನು ಗಟ್ಟಿ ಮುಟ್ಟಾಗಿ ಪಸರಿಸುವಂಗ ಮಾಡ್ರಿ. ಇದು ಮಹಾ ಹೆಮ್ಮರವಾಗಿ ಬೆಳಿಬೇಕು. ಆ ಹೆಮ್ಮರವಾದ ಬೆಳೆದಂಥ ಈ ಗ್ಯಾರಂಟಿ ಚಾನಲ್ಗೆ ಆ ನೆರಳು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು. ಅದು ಅಂತಾನ ಜವಾರಿ ಖಡಕ್ ನ್ಯೂಸ್ ಕಾಕ. ನೀವು ಈ ನ್ಯೂಸ್ ನೋಡಿದ ತಕ್ಷಣ ಗ್ಯಾರಂಟಿ ಸದಸ್ಯತ್ವ ಅಂದ್ರಿ. ಅದರ ಜೊತೆ ಜೊತೆಗೆ No. 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ರಾಧಾ ಹಿರೇಗೌಡರ ತಂಗಿಯ ಬಗ್ಗೆ ಏನು ಅನಿಸಿಕೆಗಳು ನಿಮ್ಮ ಅದಾವ ಅದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ರಾಧಾ ಹಿರೇಗೌಡರಿಗೆ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಇರುವಂಥ 20,000ದಿಂದ 25,000 ಅಭಿಮಾನಿಗಳು ಏನಂತೀರಿಪ್ಪ ನಿಮ್ಮ ಅನಿಸಿಕೆಗಳು? ಎಲ್ಲದರಲ್ಲಿಯೂ ವಿಭಿನ್ನವಾಗಿ ಭಾವ್ಯಕ್ಯತೆಯ ಸಂಕೇತ ಸಾರಿ ಜಾತಿ ಜಾತಿ ಎನ್ನದೆ, ವಿಜಾತಿ ಎನ್ನದೆ, ಪಂಗಡ ಎನ್ನದೆ, ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ, ಅದೇ ಅಖಾಡಾಕ ಬರಾಕತ್ತಾಳ. ಈ ಮಹಾ ಚುನಾವಣೆ ದೇಶ ಜಗತ್ತ ನೋಡಾಕತೈತಿ. ಆ ಚುನಾವಣೆಯಲ್ಲಿ ಚಾಮರಾಜನಗರದಿಂದ ಬೀದರದ ಅಖಾಡವರೆಗೆ ಸ್ವತಃ ಆಕಿ ಮೈಕ್ ಹಿಡ್ಕೊಂಡು ಇಳಿತಾಳಂದ್ರೆ ಎಷ್ಟು ಖುಷಿ ಅಲ್ರಿ. ರಾಧಾನ ನೋಡಾಕ ನೀವು ತೌಕದಿಂದ ಕೂತಿರ್ಬೇಕು, ಕುತೂಹಲದಿಂದ ಕೂತಿರ್ಬೇಕು. ನಿಮ್ಮ ಗ್ರಾಮ ಮನೆ ಮನೆ ಮಗಳಾಗಿ ಬರ್ತಾಳ. ನಿಮ್ಮ ಸ್ಥಳೀಯ ಸಮಸ್ಯೆಗಳ ಸುದ್ದಿಗಳನ್ನು ಬಿತ್ತರಿಸಿ ಇವತ್ತು ರಾಜ್ಯಾದ್ಯಂತ ಎಚ್ಚರಿಕೆ ಕೊಡಲಿಕ್ಕೆ ಇವತ್ತು ರಾಧಾ ಪತ್ರಿಕೋದ್ಯಮದ ಮೌಲ್ಯವನ್ನು ಹಿಡಿಯುವ ಸಲುವಾಗಿ ಮತ್ತೆ ಅಖಾಡಕ್ಕೆ ಬಂದಾಳ. ಬೆಂಬಲ ಕೊಡ್ತೀರಿ? ಎಷ್ಟು ಜನ ಬೆಂಬಲ ಕೊಡ್ತೀರಿ? ಎಷ್ಟು ಜನ ಲೈಕ್ ಮತ್ತು ಶೇರ್ ಮಾಡ್ತೀರಿ? ಇದೇ ರಾಧಾ ಗೌರೋಡ್ ಗೌಡರರ ಈ ಗ್ಯಾರಂಟಿ ಚಾನಲ್ಗೆ ಎಷ್ಟು ಜನ ಬೆಂಬಲ ಕೊಡ್ತೀರಿ ಅನ್ನೋದು ಈ ಕಡಕ ಜವಾರಿ ಕಾಕ ಬಹಳಷ್ಟು ಆಶೀರ್ವಾದದಿಂದ ಆ ತಂಗಿಗೆ ಇವತ್ತು ಅಖಾಡಕ್ಕೆ ಇಳಿಸ್ಯಾನ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಆ ತಂಗಿ ಹೆಮ್ಮರವಾಗಿ ಬೆಳಿತಾಳ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಆತ್ಮೀಯರೇ, ಸ್ನೇಹಿತರೆ, ನಮಸ್ಕಾರ. ಕಳೆದ 20 ವರ್ಷದಿಂದ ಪ್ರೀತಿಯಿಂದ ಇಷ್ಟಪಟ್ಟವರೇ, ಕಷ್ಟಪಟ್ಟು ಸಹಿಸಿಕೊಂಡವರೇ, ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆ ನಿಂತವರೇ, ಈಗ ಮತ್ತೊಮ್ಮೆ ಒಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನನ್ನ ಕರ್ನಾಟಕದ ಜನ ಹೃದಯವಂತರು, ಎಂದೂ ಯಾರನ್ನೂ ಕೈಬಿಟ್ಟವರಲ್ಲ, ಸದಾ ಬೆನ್ನಿಗೆ ನಿಂತು ಮುನ್ನಡೆಸುವವರು ಅನ್ನೋ ನಂಬಿಕೆಯಿಂದ, ನ್ಯಾಯ, ನಿಷ್ಠೆ, ಧರ್ಮದಿಂದ ಅನ್ಯಾಯಕ್ಕೊಳಗಾದವರು, ಬಡವರು, ಶೋಷಿತರ ಪರ ಧ್ವನಿ ಎತ್ತದಕ್ಕೆ ಮತ್ತೆ ಬರ್ತಾ ಇದ್ದೇವೆ ಒಂದು ಹೊಸ ಚಾನಲ್ ಮೂಲಕ. ಹೌದು, ಒಬ್ಬ ಹೆಣ್ಣುಮಗಳಾಗಿ, ಕನ್ನಡಿಗಳಾಗಿ, ನಿಮ್ಮ ಮನೆ ಮಗಳಾಗಿ, ನಿಮ್ಮವಳಾಗಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿ, ನಿಮಗೆ ಪರಿಹಾರ ಕೊಡಲು ಗ್ಯಾರಂಟಿಯಾಗಿ ನಿಂತುಕೊಳ್ಳಲು ಬರ್ತಾ ಇದ್ದೇವೆ. ಎಸ್, ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಇದು ಗ್ಯಾರಂಟಿ ನ್ಯೂಸ್ ಚಾನಲ್. ಇದು ಕಾಂಗ್ರೆಸ್ ಗ್ಯಾರಂಟಿ ಅಲ್ಲ, ಬಿಜೆಪಿ ಗ್ಯಾರಂಟಿ ಅಲ್ಲ, ಜೆಡಿಎಸ್ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಪಕ್ಷದ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಧರ್ಮದ ಪರಾನೂ ಅಲ್ಲ, ವಿರುದ್ಧನೂ ಅಲ್ಲ, ಲೆಫ್ಟು ಅಲ್ಲ, ರೈಟು ಅಲ್ಲ, ನಮ್ದೇನಿದ್ರು ಸ್ಟ್ರೇಟು, ಅನ್ಯಾಯದ ವಿರುದ್ಧ ಫೈಟು. ನಿಮ್ ಜೊತೆ ನಾವಿರ್ತೀವಿ ಗ್ಯಾರಂಟಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಗ್ಯಾರಂಟಿ, ಅನ್ಯಾಯಕ್ಕೊಳಗಾದವರ ಪರವಾಗಿ ದನಿ ಎತ್ತುತ್ತೀವಿ ಗ್ಯಾರಂಟಿ, ನೋವಿಗೆ ಸ್ಪಂದಿಸ್ತೀವಿ ಗ್ಯಾರಂಟಿ, ಭ್ರಷ್ಟಾಚಾರಿಗಳಿಗೆ ಗೂಸಾ ಕೊಡ್ತೀವಿ ಗ್ಯಾರಂಟಿ, ನಾಡು ನುಡಿ ಜಲ ಭಾಷೆ ಗಡಿ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ ಗ್ಯಾರಂಟಿ, ಸಲಾಂ ಹೊಡೆಯಲ್ಲ ಗ್ಯಾರಂಟಿ. ಇದು ಕನ್ನಡಿಗರಿಗೆ ನಾವು ಕೊಡ್ತಾ ಇರೋ ಗ್ಯಾರಂಟಿ, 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 ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.